ಗೆಳತಿಯರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ವನಿತಾ ವಿಹಾರಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಸಣ್ಣ ಕಥೆ ಹಾಗೂ ಭಾವಗೀತೆಯನ್ನ ಕೇಳೋಣ. ಮೊದಲಿಗೆ ಹಾಸನದ ಮನಃಶಾಸ್ತ್ರಜ್ಞೆ ಸುಷ್ಮಾ ಎನ್ ಇವರಿಂದ ಸಣ್ಣ ಕಥೆ ಆವರ್ತ ಕೇಳೋಣ.
ಏನೋ ಮಾಡಬೇಕು, ಸಾಧಿಸಬೇಕು ಎಂದು ನಿರಂತರ ಹಪಹಪಿಸುತ್ತಿದ್ದ ಅವಳ ಒಳಗಿನ ಕಿಚ್ಚೆಲ್ಲ ಕರಗಿ ಆ ಸ್ಥಳವನ್ನು ಹತಾಶೆ, ನೋವು, ವೇದನೆಗಳು ಆವರಿಸಿಕೊಂಡಿದ್ದವು. ರೋಸಿ ಹೋಗಿ ರೋಷಕ್ಕೆ ತಿರುಗಿಕೊಂಡಿದ್ದ ಅವಳ ಮನಸ್ಸು ತನ್ನ ಆತ್ಮವನ್ನು ತಾನೇ ಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿಬಿಟ್ಟಿತ್ತು. ಮುಂದಿನ ಬದುಕಿಗೆ ಸಡಗರದಿಂದ ಸಜ್ಜಾಗುತ್ತಿದ್ದವಳು ಸಾವಿಗೆ ಸಿದ್ಧಳಾಗಿಬಿಟ್ಟಳು. ಯಾಂತ್ರಿಕವಾಗಿ ಕಾರು ಚಲಾಯಿಸಿಕೊಂಡು ತಾನೆಂದೆಂದಿಗೂ ಪ್ರೀತಿಸಿದ ಬೆಟ್ಟದ ತುದಿಯೆಡೆಗೆ ಪಯಣಿಸಿದಳು. ಅವಳ ಮನಸ್ಸೇ ಅವಳಿಗೆ ಶತ್ರುವಾಗಿ ಬಿಟ್ಟಿತ್ತು. ನೀನು ಏನೂ ಮಾಡ್ಲಾರೆ, ಓದಲು ಕನಸಿದ್ದೊಂದು ಓದಿದ್ದೊಂದು. ನಿನ್ನಮ್ಮ ಅಕ್ಕನನ್ನ ಪ್ರೀತಿಸಿದಷ್ಟು ನಿನ್ನನ್ನ ಪ್ರೀತಿಸ್ಲೇ ಇಲ್ಲ. ಅಪ್ಪನ್ಗೆ ತನ್ನ ಕೆಲ್ಸಕ್ಕಿಂತ ಯಾವುದು ಮುಖ್ಯನೇ ಅಲ್ಲ. ಅದ್ಯಾವುದೋ ಹುಡ್ಗನ್ನ ಹಚ್ಕೊಂಡೆ, ಅವನ್ ಮತ್ಯಾರೋ ಹುಡ್ಗಿನ ಹಚ್ಕೊಂಡ. ಹೀಗೆ ಎಲ್ಲ ಕೆಟ್ಟದ್ದನ್ನು ಒಂದೆಡೆ ಪೋಣಿಸಿ ಇದ್ದದ್ದಕ್ಕಿಂತಲೂ ಹೆಚ್ಚಾಗಿಯೇ ವೈಭವೀಕರಿಸಿ ಅವಳನ್ನು ಅವಳದೇ ಮನಸ್ಸು ಶೋಷಿಸುತ್ತಿತ್ತು. ನಮ್ಮದಲ್ಲದ್ದು ನಮ್ಮದಾಗದ್ದು ಎಂದಿಗೂ ಅಮೂಲ್ಯವಲ್ಲವೇ? ಅವಳು ಕಳೆದುಕೊಂಡದ್ದನ್ನು, ಕೈಬಿಟ್ಟಿದ್ದನ್ನು, ಕೈಕೊಟ್ಟಿದ್ದನ್ನು ನೆನೆ ನೆನೆದು ಕಣ್ಣೀರು ಹಾಕಿದಳು. ಅವಳ ಕಣ್ಣ ಮುಂದೆ ಹೆತ್ತವರು ತೋರಿದ್ದ ಪ್ರೀತಿ, ಮಾಡಿದ್ದ ತ್ಯಾಗ ಕಾಣಲಿಲ್ಲ. ಬರೀ ಕಹಿಗಳಿಗೆಗಳು, ಅವರ ದೌರ್ಬಲ್ಯಗಳು ರಾರಾಜಿಸಿದವು. ಎಂದು ಬೆಟ್ಟದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾ ಹೋಗುತ್ತಿದ್ದವಳಿಗೆ ಇಂದು ಅದ್ಯಾವುದರ ಪರಿವೆಯೂ ಇರಲಿಲ್ಲ. ಇಂದು ಮೂಲೆಯ ಟೀ ಅಂಗಡಿ ಕಾಣಲಿಲ್ಲ. ತಿರುವಿನಲ್ಲಿದ್ದ ಹೂದೋಟ ಚಂದವೆನಿಸಲಿಲ್ಲ. ಸುತ್ತಲೂ ಒಮ್ಮೆ ಕವಿಯುತ್ತಾ ಮತ್ತೊಮ್ಮೆ ಚದುರುತ್ತಿದ್ದ ಮಂಜು ಮುದ ನೀಡಲಿಲ್ಲ. ಮನದ ತುಂಬ ಬರೀ ಸಾವಿನದ್ದೇ ಹಂಬಲ, ಅದೇ ಧ್ಯಾನ. ಎಂದೋ ಒಂದು ದಿನ ಬೇಡವೆಂದರೂ ಬರುವ ಸಾವನ್ನು ಬೇಕು ಬೇಕು ಎಂದು ಬಯಸ ಹೊರಟವರ ಹೃನ್ಮನಗಳಲ್ಲಿ ಹೀಗೆ ಅದರ ಛಾಯೆಯೇ ತುಂಬಿದ್ದಿರಬೇಕು. ಒಂದು ಕ್ಷಣ ತನ್ನ ಶವವನ್ನು ತಾನೇ ಹೊತ್ತು ಹೊರಟಿದ್ದೀನೇನೋ ಎನಿಸಿತವಳಿಗೆ. ಈಗಾಗಲೇ ಒಳಗೊಳಗೆ ಸತ್ತಿರುವಾಗ ಈ ದೇಹಕ್ಕೊಂದು ಸಾವಿಂಬ ಹೆಸರಷ್ಟೇ ಎಂದು ಭಾವುಕಳಾದಳು. ಬರೀ ಭಾವನೆಗಳೊಳಗೆ ಹೊಯ್ದಾಡುತ್ತಾ ಅವುಗಳ ತೀವ್ರತೆಯಲ್ಲಿ ಪದೇ ಪದೇ ಉಸಿರುಗಟ್ಟಿದಂತಾಗಿ ಈ ನೋವಿನಿಂದ ಹೊರಬರಲು ಸಾವೇ ದಾರಿ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳುತ್ತಾ ಸಾಗಿದಳು.
ಕಡೆಗೂ ಅವಳ ಗುರಿ ಬಂದೇ ಬಿಟ್ಟಿತು. ಅಲ್ಲೇ ಬೆಟ್ಟದ ತಪ್ಪಲಿನಲ್ಲಿ ಕಾರು ನಿಲ್ಲಿಸಿ ಯಾವಾಗಲೂ ಹೋಗುವ ದೊಡ್ಡ ಬಂಡೆ ಇದ್ದ ಜಾಗದತ್ತ ತೆರಳಿ ಅದರ ಮೇಲೆ ಆಸೀನಳಾದಳು. ಅದೇಕೆ ಹಾಗೆ ಕುಳಿತಳೋ? ತನ್ನ ಮುಂದಿನ ಅಂತಿಮ ಗುರಿಯನ್ನು ಮತ್ತಷ್ಟು ಸ್ಪಷ್ಟಪಡಿಸಲೋ, ಇಲ್ಲವೇ ಇಷ್ಟು ದಿನ ನಡೆಸಿಕೊಂಡ ಬದುಕಿಗೆ ಒಂದು ವಂದನಾರ್ಪಣೆ ಸಲ್ಲಿಸಲೋ ಏನೋ, ಒಟ್ಟಿನಲ್ಲಿ ಹಾಗೆ ಸುಮ್ಮನೆ ಒಂದಷ್ಟು ಹೊತ್ತು ಕೂರಬೇಕೆನಿಸಿತವಳಿಗೆ. ನೆನಪು ಮತ್ತೆ ಹಿಡಿತ ತಪ್ಪಿತು. ಬೆಟ್ಟದ ಮುಂದೆ ಹಚ್ಚ ಹಸಿರು ಆಳದ ಕಣಿವೆ, ಸುತ್ತಲೂ ಕೆಳಕಿಳಿದು ಮೇಲಕ್ಕೇರಿದ ಬೆಟ್ಟದ ಸಾಲುಗಳು. ಉಹುಂ, ಇಂದು ಏನೂ ಸುಂದರವೆನಿಸುತ್ತಿಲ್ಲ. ಯಾವ ಸೌಂದರ್ಯವನ್ನು ಕಂಡು ತಾನು ಆ ಸೌಂದರ್ಯದ ಭಾಗವೆಂದು ಹರ್ಷಿಸುತ್ತಿದ್ದವಳಿಗೆ ಇಂದು ಅದೇ ಪ್ರಕೃತಿ ಅತ್ಯಂತ ಘೋರವಾಗಿ ಕಾಣುತ್ತಿತ್ತು. ಅಗಾಧತೆ ಅನಂತತೆಯ ಸಂಕೇತದಂತೆ ತೋರುತ್ತಿದ್ದ ಆ ಕಣಿವೆ ಕಪ್ಪಗೆ ಕ್ರೂರವಾಗಿ ಸಾವಿಗೆ ಆಮಂತ್ರಣ ಹಿಡಿದು ತಂದಂತೆ ಭಾಸವಾಯಿತು. ಸಂಜೆಯ ಸೂರ್ಯನೊಂದಿಗೆ ತನ್ನನ್ನು ಕರೆದೊಯ್ಯಲು ಹಸಿರೆಲ್ಲ ಹೊಂಚು ಹಾಕುತ್ತಿವೆಯೇನೋ ಎನಿಸಿತು. ಆ ಕಣಿವೆಯಲ್ಲಿ ತೆರೆದ ಕಬಂಧ ಬಾಹುಗಳೊಂದಿಗೆ ನಿಂತ ಮೃತ್ಯು ಅವಳನ್ನು ಬಾ ಎಂದು ಕರೆಯುತ್ತಿರುವಂತೆ ಒಮ್ಮೆ ಬೆಚ್ಚಿದಳು. ಮತ್ತೆ ತನ್ನ ಕಾಲ ಹತ್ತಿರವಾಗಿದೆ, ಇನ್ನು ಹೊರಟು ಬಿಡಬೇಕು ಎಂದು ನಿಶ್ಚಯಿಸಿದವಳು ಸುತ್ತಲೂ ಅಲ್ಲಿ ಇಲ್ಲಿ ಕುಳಿತ ಜನರನ್ನು, ಪ್ರೇಮದ ಅಮಲಿನಲ್ಲಿದ್ದವರನ್ನು ಕಂಡು ನಕ್ಕಳು. ಹುಚ್ಚು ಭ್ರಮೆ, ಪ್ರೀತಿ ಅನಂತವೇ, ಅನಂತವಾಗಿರುವುದು ನಂತರದ ನೋವಷ್ಟೆ. ಕಣಿವೆಯನ್ನು ದಿಟ್ಟಿಸುತ್ತಿದ್ದಂತೆ ಜೀವದ ಮೇಲಿನ ಪ್ರೀತಿ ಕಡಿಮೆಯಾಗುತ್ತಾ ಸಾವಿನ ಮೇಲಿನ ಪ್ರೀತಿ ಹೆಚ್ಚಾಗುತ್ತಾ ಹೋಯಿತು. ಕೆಲವು ಯೌವನಗಳೇ ಅಂತಹವು. ಇಲ್ಲದ ನೋವನ್ನು ಆಹ್ವಾನಿಸಿಕೊಂಡು ಅನಗತ್ಯವಾಗಿ ವೈಭವೀಕರಿಸಿ ನಂತರದ ನೋವನ್ನು ಅಷ್ಟೇ ವೈಪರೀತ್ಯಕ್ಕೇರಿಸಿಕೊಂಡು ಸಾವಿನ ಸೆಳೆತಕ್ಕೆ ಬಿದ್ದು ಬದುಕನ್ನೇ ಕಳೆದುಕೊಂಡು ಬಿಡುವವು. ಅವಳ ಯೌವನವು ಅದೇ ಸಾಲಿಗೆ ಸೇರಿದ್ದು. ಸಾವನ್ನು ಆಹ್ವಾನಿಸುತ್ತಾ ಬದುಕನ್ನು ಹತ್ಯೆಗೈಯುವ ಯೌವನಗಳ ಸಾಲಿಗೆ. ದಡ್ಡನೆ ಮೇಲೆದ್ದಳು. ಸಾವಿನ ಉನ್ಮಾದದಲ್ಲಿ ಮತಿಹೀನಳಾಗಿ ಒಂದೊಂದೇ ಅಡಿಯಿಡುತ್ತಾ ನೆನೆಯುತ್ತಾ ಕಣಿವೆಯ ಭಾಗವಾಗಿ ಹೋಗಲು ನಡೆಯುತ್ತಿದ್ದವಳ ಕೈಯನ್ನು ಯಾರೋ ಬಲವಾಗಿ ಎಳೆದಂತಾಯಿತು. ಉನ್ಮಾದದಿಂದ ಥಟ್ಟನೆ ವಿಚಲಿತಳಾಗಿ ಹಿಂದೆ ನೋಡಿದಳು. ಪುಟ್ಟ ಹುಡುಗಿಯೊಂದು ಇವಳ ಕೈ ಹಿಡಿದು ಎಳೆಯುತ್ತಿದೆ. ಅದರ ಕೈಲೊಂದಷ್ಟು ಆಟದ ಸಾಮಾನುಗಳು. ಅವಳು ನೋಡಿದೊಡನೆ ಹುಡುಗಿ ನಗುತ್ತಾ ಎಂದಿತು, ಅಕ್ಕ, ಆಟ ಆಡಣ್ ಬರ್ತೀಯಾ? ಹುಡುಗಿಯ ಮಾತುಗಳಿಂದಲೋ ಅಥವಾ ಪರಿಸ್ಥಿತಿಯಿಂದಲೋ ವಿಚಲಿತಳಾಗಿ ಥಟ್ಟನೆ ಬಲಕ್ಕೆ ನೋಡಿದಳು. ಕಣಿವೆಯಿಂದ ಸ್ವಲ್ಪವೇ ಅಂತರ. ಅದರ ಆಳವನ್ನು ಕಂಡು ಮನದೊಳಗೆ ಕುಸಿದಂತಾಗಿ ಆ ಮಗುವಿನ ಕೈ ಹಿಡಿದು ದರದರನೆ ಎಳೆಯುತ್ತಾ ದೊಡ್ಡ ಬಂಡೆಯಿಂದಿಳಿದು ಕೆಳಬಂದು ಕುಳಿತು ಬಿಟ್ಟಳು. ಅವಳ ಹೃದಯ ಬದುಕಿಗಾಗಿ ಹೊಡೆದುಕೊಳ್ಳುತ್ತಿತ್ತು. ಮನಸ್ಸು ಗೊಂದಲದ ಗೂಡು. ಮಗು ಅವಳಿಂದ ಕೈ ಬಿಡಿಸಿಕೊಂಡು ಹೋಗಿ ಅಲ್ಲೇ ಎದುರಲ್ಲೇ ಇದ್ದ ಅಜ್ಜಿಯೊಂದರ ಬಳಿ ಹೋಗಿ ಕುಳಿತು ಬಿಟ್ಟಿತು. ಅಜ್ಜಿ, ಈ ಅಕ್ಕನೊಡನೆ ಆಟ ಆಡ್ಲಾ? ಇವಳೆಡೆಗೆ ಕೈ ತೋರಿಸುತ್ತಾ ಅಜ್ಜಿಯ ಅನುಮತಿ ಬೇಡಲಾರಂಭಿಸಿತು. ನಾನೇನ್ ಮಾಡ್ದೆ? ಈ ಮಗು ಏಕಿಲ್ಲಿಗೆ ಬಂತು? ಏನ್ ನಡೀತಿದೆ? ಅವಳ ಪ್ರಶ್ನೆಗಳು ಅವಳಿಗೆ ಅರ್ಥವಾಗಲಿಲ್ಲ. ಆ ಪುಟ್ಟ ಹುಡುಗಿಯನ್ನು ಎಲ್ಲೋ ನೋಡಿದ ನೆನಪು, ಅವಳ ಕೈಲಿದ್ದ ಆಟಿಕೆಗಳು, ಆ ಫ್ರಾಕು, ಆ ನಗುಮುಖ ಎಲ್ಲಿಂದಲೋ ನೆನಪಿನ ಭಂಡಾರದಲ್ಲಿ ಸುಳಿಸುಳಿದು ಮರೆಯಾಗುತ್ತಿತ್ತು. ಪುಟ್ಟ ಹುಡುಗಿ ಅಜ್ಜಿಯಿಂದ ಉತ್ತರವನ್ನು ನಿರೀಕ್ಷಿಸುತ್ತಾ ಮತ್ತೆ ಮತ್ತೆ ಕೇಳಿತು, ಅಜ್ಜಿ, ಇಲ್ನೋಡು, ನಾನೀ ಅಕ್ಕನೊಂದಿಗೆ ಆಟ ಆಡ್ಲಾ? ಅಜ್ಜಿ ಎಂದಿತು. ಅವಳೊಡನೆ ಏನ್ ಆಡುವೆ ಪುಟ್ಟಿ, ಅವಳೇ ಆಟ ಮುಗಿಸಲು ಹೊರಟಿದ್ದಾಳೆ. ಗಾಬರಿಯಿಂದ ಅವಳೆಂದಳು, ಆಟ ಮುಗಿಸಲೆ? ನಿಮಗ್ ಹೇಗ್ ಗೊತ್ತು ನಾನು?
ಅಜ್ಜಿ ದೂರದಲ್ಲೆಲ್ಲೋ ನಿಟ್ಟುಸುತ್ತಾ ನುಡಿಯಿತು. ನೋಡಿದರೆ ತಿಳಿಯೋದು, ಬದುಕಿನ ಭಯ ಅದು. ಅವಳು ಸಮರ್ಥಿಸಿಕೊಂಡಳು. ಬದುಕಿನ ಭಯವೇ? ನಾನು ಸಾವಿಗೆ ಹೆದರಲಿಲ್ಲ, ಇನ್ನು ಬದುಕಿಗೆ ಹೆದರಲಿ? ಸಾವನ್ನೇ ಸೇರಲು ಹೊರಟವಳು ನಾನು. ಬದುಕನ್ನ ನೆನೆದು ಹೆದರೋ ಅಗತ್ಯ ಇಲ್ಲ ನನಗೆ. ಅವಳ ಮಾತುಗಳು ಸರಾಗವಾಗಿ ಹೊರಡುತ್ತಿದ್ದರೂ ಅವಳ ಒಳಗಿಗೂ ಹೊರಬರುತ್ತಿರುವ ಮಾತುಗಳಿಗೂ ಸಂಬಂಧವೇ ಇಲ್ಲವೇನೋ ಎನಿಸುತ್ತಿತ್ತು ಅವಳಿಗೆ. ಧೈರ್ಯಸ್ಥೆ ಎಂದು ಬಾಯಿ ಹೇಳುತ್ತಿದ್ದರೆ ಅವಳ ಹೃದಯ ಮಾತ್ರ ಮಿತಿಮೀರಿ ಹೊಡೆದುಕೊಳ್ಳುತ್ತಿತ್ತು. ಧೈರ್ಯ ಇರುವವರೇ ಸಾವಿನ ದಾರಿ ಸಲೀಸಾಗಿ ತುಳಿಯಬಲ್ಲರು. ಸ್ವಲ್ಪ ಜೋರಾಗೇ ಮಾತನಾಡಿದಳವಳು, ಎದೆಯ ನಡುಕವನ್ನು ತಣ್ಣಗಾಗಿಸುವ ಪ್ರಯತ್ನದಲ್ಲಿರುವಂತೆ. ಅಜ್ಜಿ ಕಿರುನಗೆಯೊಂದಿಗೆ ನುಡಿಯಿತು. ಸಾವಿಗೆ ಧೈರ್ಯವೇ? ನೀನು ಮಾತನಾಡುತ್ತಿರುವುದು ಸಾವಿನ ಬಗ್ಗೆಯಲ್ಲ, ನಿನ್ನಾತ್ಮದ ಹತ್ಯೆಯ ಬಗ್ಗೆ ನೆನಪಿರಲಿ ಹುಡುಗಿ. ಧೈರ್ಯದ ಪರೀಕ್ಷೆಯನ್ನೇ ನೀನು ಮಾಡುವುದಾದರೆ ಬದುಕಿನಲ್ಲಿ ಆದ ನೋವನ್ನೆಲ್ಲ ತೊರೆದು ಒಂದು ಕ್ಷಣ ಸಾಯ್ತೇನೆ ಎಂದು ನಿರ್ಧರಿಸಿ ಪರೀಕ್ಷಿಸುವುದರ ಬದಲು ಜೀವನದಲ್ಲಿ ಕಂಡ ವೇದನೆಗಳನ್ನೆಲ್ಲ ಎದುರಿಸಿ ಒಂದು ಜನ್ಮವಿಡೀ ಕಳೆಯುತ್ತೇನೆ ಅನ್ಕೋ. ಆಗ ತಿಳಿಯುವುದು ನಿನ್ನ ಧೈರ್ಯದ ಪ್ರಮಾಣ ಎಷ್ಟು ಎಂದು. ತಾನಾಗಿ ಸಾಯಲು ಬೇಕಿರುವುದು ಹೆಚ್ಚಿನ ಸ್ಥೈರ್ಯವಲ್ಲ, ಮೇರೆ ಮೀರಿದ ಭ್ರಮೆ. ನಿನ್ನ ಭ್ರಮೆಯ ನಿನಗೆ ಧೈರ್ಯದ ಅನುಭೂತಿ ನೀಡ್ತಾ ಇರೋದು. ಅಜ್ಜಿಯ ಮಾತು ಕೇಳಿ ದಿಗ್ಭ್ರಾಂತಳಾದಳು. ಇವರೆಲ್ಲ ಯಾರು? ಅಷ್ಟು ತುದಿಗೆ ಆ ಹುಡುಗಿ ಹೇಗೆ ಬಂದಿತ್ತು? ಏನು ನಡೀತಿದೆ ಎಂಬ ಪ್ರಶ್ನೆಗಳೆಲ್ಲ ಹಿಂದೆ ಸರಿದು ಹೋದವು. ಆಟದ ಹುಮ್ಮಸ್ಸಿನಲ್ಲಿದ್ದ ಪುಟ್ಟ ಹುಡುಗಿ ನಡುವೆ ಮಾತಾಡಿತು. ಅಜ್ಜಿ, ಈ ಅಕ್ಕನಿಗೆ ಭಯನೇ ಇಲ್ಲ, ತುಂಬಾ ಧೈರ್ಯ ಗೊತ್ತಾ? ಆ ಬಂಡೆ ತುದಿನಲ್ಲಿ ಒಬ್ಳೆ ನಡೆಯುವಷ್ಟು ಧೈರ್ಯ. ಅಜ್ಜಿ ಮಗುವನ್ನು ಆಲಂಗಿಸಿ ನುಡಿದಳು. ಹೌದೇ ಪುಟ್ಟಿ, ಅಕ್ಕನಿಗೆ ಅದುವೇ ಕೇಳಬೇಕಿರೋದು. ಅವಳ ಕಿವಿಯಲ್ಲೊಮ್ಮೆ ಉಸಿರು ಬಿಡು, ಅವಳಿಗೆಷ್ಟು ಧೈರ್ಯ ಎಂದು. ಅಜ್ಜಿಯ ಮಾತನ್ನು ಶಿರಸಾವಹಿಸಿ ಪಾಲಿಸಿದ ಪುಟ್ಟ ಹುಡುಗಿ ಅವಳನ್ನು ಬಾಚಿ ಹಿಡಿದು ಕಿವಿಗೆ ಬಾಯಿ ತಾಗಿಸಿ ಕಿಲಕಿಲ ನಗುತ್ತಾ ಮೆದುವಾಗಿ ಚಿರಿತು. ಅಕ್ಕ, ನಿನ್ಗೆ ಬೆಟ್ಟದ ತುದಿಲ್ ನಡೆಯುವಷ್ಟು ಧೈರ್ಯ ಗೊತ್ತಾ? ತುಂಬಾ ಧೈರ್ಯ ನಿಂಗೆ. ಆ ಪುಟ್ಟ ಮಗು ಅವಳ ಬಗ್ಗೆ ಇರಿಸಿದ್ದ ಭಾವ ಕಂಡು ಮನಸ್ಸು ಸ್ತಬ್ಧವಾಯಿತು. ಜೋರಾಗಿ ಅಳಲಾರಂಭಿಸಿದಳು. ಪುಟ್ಟ ಹುಡುಗಿ ಮತ್ತೆ ಆಟಕ್ಕೆಳೆಯುವ ಪ್ರಯತ್ನ ಮಾಡದೆ ದೂರ ಸರಿದು ತನ್ನಷ್ಟಕ್ಕೆ ಆಡಲು ಪ್ರಾರಂಭಿಸಿತು. ಅವಳು ಅತ್ತಳು. ಅರ್ಥವಾಗದ್ದನ್ನು ಬಡಬಡಿಸಿ ಚೀರಾಡಿದಳು. ಅವಳ ಕಣ್ಣೀರನ್ನು ಒರೆಸುವ ಪ್ರಯತ್ನಕ್ಕೆ ಯಾರೂ ಮುಂದಾಗಲಿಲ್ಲ. ಒರೆಸುವುದಿರಲಿ, ಸಮಾಧಾನ ಪಡಿಸಲು ಅಜ್ಜಿ ಮುಂದಾಗಲಿಲ್ಲ. ಅಸಹಾಯಕತೆ, ಅಳುವಿನ ಪರ್ವ ಮುಗಿದ ಮೇಲೆ ತನ್ನ ನೋವನ್ನು ತಾನೇ ತಹಬದಿಗೆ ತಂದುಕೊಂಡು ಅಜ್ಜಿಯನ್ನು ನೋಡುತ್ತಾ ಮಾತನಾಡಿದಳು. ನನ್ನ ನೋವಿನ ಆಳ ನಿಮಗೆ ತಿಳಿಯುವುದು. ಭರವಸೆ, ಆಶಯಗಳನ್ನು ಕಳೆದುಕೊಂಡು ಬದುಕಿರಲು ಸಾಧ್ಯವೇ ಇಲ್ಲ. ಏನೇನೋ ಅಂದ್ಕೊಂಡಿದ್ದೆ, ಏನೂ ನೆರವೇರಲಿಲ್ಲ. ಯಾರಿಗೂ ನಾನು ಬೇಕಾಗಿಲ್ಲ. ನನ್ನೊಳಗಿನ ದನಿಯೇ ನನ್ನ ವಿರುದ್ಧ ಸಂಚು ಸಾರ್ತಾ ಇದೆ. ನಾನು ಬಲಹೀನಳು, ಅಸಮರ್ಥಳು ಎಂದು ಕೂಗ್ತಾ ಇದೆ. ಇನ್ನು ನಾನು ಹೇಗೆ ಬದುಕಿರಲಿ? ಇದು ನಿಮಗೆ ಅತ್ಯಂತ ಕ್ಷುಲ್ಲಕ ಅಂತಲೇ ಅನ್ಸೋದು. ನಂಗೊತ್ತು ನಿಮಗೆ ಇದು ಅರ್ಥವಾಗದು. ಅಜ್ಜಿ ಮೌನವನ್ನ ನಾಜೂಕಾಗಿ ಮುರಿಯುತ್ತಾ ಎಂದಿತು. ನಿಜ, ನಿನ್ನ ನೋವು ನನಗೆ ಅರ್ಥವಾಗದು. ಯಾರ ನೋವು ಯಾರಿಗೆ ಅರ್ಥವಾಗೋದು ಇಲ್ಲಿ? ನೋಡು, ನನ್ನ ಬಲಗಾಲ ಮಂಡಿಯಲ್ಲಿ ವಿಪರೀತ ನೋವಿದೆ. ನನ್ನ ಜೀವನದ ನೋವೆಲ್ಲ ಆ ಮಂಡಿಯೇ ಹಿಡಿದಿಟ್ಟಿದೆ ಎನ್ನುವಷ್ಟು. ಆ ನೋವಿನಲ್ಲೂ ಈ ಬೆಟ್ಟವೇರಿ ಬರೋದು ನನಗೆಷ್ಟು ಕಷ್ಟವಾಗಿರಬಹುದು. ಆದರೆ ನಾನು ಯಾರಿಗೆ ಹೇಳಿದ್ರೂ ಇದು ವಯೋಸಹಜ, ಬೇಗ ಹುಷಾರ್ ಮಾಡ್ಕೊಳ್ಳಿ ಎನ್ನುವರು. ನಿನಗೂ ಈಗ ಹಾಗೆಯೇ ಎನಿಸಬಹುದು. ನನಗೆ ಬದುಕೇ ಬೇಡವೆನ್ನಿಸುವಷ್ಟು ನೋವಿದೆ, ಈ ಮುದುಕಿಗೆ ಮಂಡಿ ನೋವೇ ದೊಡ್ಡದಾ ಅಂತ.
ನಿಜ ನೀ ಹೇಳೋದು, ನಮ್ಮ ನೋವು ಯಾರಿಗೂ ಅರ್ಥವಾಗೋಲ್ಲ. ಏಕೆಂದ್ರೆ ನನ್ನ ಮಂಡಿಯ ನೋವು ನಿನಗೆ ಹೇಗೆ ವಯೋಸಹಜವೋ ನಿನ್ನ ಮನದ ನೋವು ನನಗೆ ಅಷ್ಟೇ ವಯೋಸಹಜವಾಗಿ ತೋರುವುದು. ಹಾಗೆಯೇ ನನ್ನ ಮಂಡಿಯ ನೋವನ್ನ ಹೇಗೆ ವಯೋಸಹಜವೆನ್ನುವಂತೆ ನಾನು ಸಹಿಸಲೇಬೇಕೋ ನಿನ್ನ ಮನದ ನೋವನ್ನು ನೀನು ವಯೋಸಹಜವೆಂದು ಸಹಿಸಬೇಕಿದೆ. ಹ್ಮ್, ನನಗೂ ಕನಸಿದೆ ಈ ಮಂಡಿ ನೋವು ಒಂದು ದಿನ ಕಳೆದು ನಾನು ಹಾಯಾಗಿರಬೇಕು ಅಂತ. ಅದು ಮುಂದೊಮ್ಮೆ ಈಡೇರಲೂಬಹುದು ಅನ್ನೋ ಭರವಸೆಯೂ ಇದೆ. ಆದರೆ ಈಗ ನೋವು ಸಹಿಸಲೇಬೇಕಲ್ಲ. ಅದಕ್ಕಾಗಿ ಇಷ್ಟು ಕಾಲ ಪೋಷಿಸಿಕೊಂಡು ಬಂದ ಈ ದೇಹವನ್ನು ಕೊಲ್ಲಲು ಆದೀತೆ? ಹಾಳು ನೋವಿದು, ಹಾಳು ಮಂಡಿ. ಅಜ್ಜಿ ಕಾಲು ಚಾಚಿಕೊಂಡು ಮೆಲುವಾಗಿ ಮಂಡಿಯನ್ನೊತ್ತುತ್ತಾ ಮೆದುವಾಗಿ ಮಾತನಾಡಿ ಮುಗಿಸಿತು. ಅವಳ ಮನಸ್ಸಿನಲ್ಲಿ ಜ್ವಾಲಾಮುಖಿಯೊಂದು ಆಸ್ಫೋಟವಾದಂತಾಯಿತು. ಛೇ, ಇದೆಂತಹ ವ್ಯರ್ಥ ಸಂಭಾಷಣೆ ಎಂದು ಒಂದು ಕಡೆ ಎನಿಸಿದರೂ ಮಾತು ಮುಂದುವರೆಸಿದಳು. ನೀನು ನೋವಿನೊಡನೆ ಸಹಜವಾಗಿ ಬದುಕಬಹುದು ಅಜ್ಜಿ. ನಾನೀ ನೋವಿನೊಡನೆ ಬದುಕ್ಲಾರೆ. ನಾನು ಬದುಕಿರುವವರೆಗೂ ಈ ನೋವು ಮಾಸದು. ಅಷ್ಟು ರೋಧಿಸಿಕೊಂಡು ಬದುಕೋದಕ್ಕೆ ನನಗಾಗಲ್ಲ. ಅರ್ಥಹೀನವಾಗಿ ಬದುಕನ್ನ ಹೇಗೋ ಸಹಿಸಿಕೊಂಡು ಬದುಕೋದು ನನ್ನಿಂದ ಸಾಧ್ಯ ಇಲ್ಲ. ಅಜ್ಜಿ ಮಾತನಾಡಿತು. ನಿನಗೆಂದಾದರೂ ಗಾಯವಾಗಿದ್ಯಾ? ನಿರುತ್ಸಾಹದಲ್ಲೇ ಅವಳು ಹೂಗುಟ್ಟಿದಳು. ತೋರ್ಸು ಯಾವುದಾದ್ರೂ. ಕೈ ಮೇಲಿದ್ದ ಕಲಿಯನ್ನು ತೋರಿಸುತ್ತಾ ಇದುವೇ ಎಂದಳು. ಅಜ್ಜಿ ಎಂದಿತು, ಇದು ಗಾಯವಾದ ದಿನ ಇದ್ದಷ್ಟೇ ಈಗಲೂ ನೋಯ್ತಾ ಇದ್ಯಾ? ಅವಳು ಚಿರಿದಳು. ಅಜ್ಜಿ, ನೀನು ಹೇಳ ಹೊರಟಿರೋದು ಏನು ಅಂತ ನಂಗೊತ್ತಿದೆ. ಇಲ್ಲ, ಗಾಯ ನೋಯ್ತಾ ಇಲ್ಲ. ದಿನದಿಂದ ದಿನಕ್ಕೆ ಅದರ ನೋವು ಕಮ್ಮಿ ಆಯಿತು. ಆದರೆ ಕಲೆ ನೋಡು, ಇಲ್ಲೇ ಉಳ್ದಿದೆ. ಹೇಳುವರಲ್ಲ ಗಾಯ ಮಾಯಬಹುದು ಕಲೆ ಅಲ್ಲ ಅಂತ. ಅದೇ ಅದೇ ಕಲೆ ಇಲ್ಲಿ ನೋಡು. ಈ ಕಲೆ ಬಗ್ಗೆ ಭಾಷಣ ಬೇಡ ಆಯ್ತಾ? ನಾನ್ ಸತ್ರೂ ಮಾಯದ ನೋವು ನಂದು, ಅದನ್ನ ಈ ಗಾಯಕ್ಕೆ ಹೋಲಿಸ್ತೀಯಾ? ಅಜ್ಜಿ ಸುಮ್ಮನಿರಲು ಕೈಸನ್ನೆ ಮಾಡಿ ಶಾಂತವಾಗಿ ಹೇಳಿತು. ಓಹೋ, ಎಲ್ಲವನ್ನೂ ತಿಳಿದವಳಲ್ವೇ ನೀನು? ಎಷ್ಟು ಸೊಗಸಾಗಿ ಹೇಳಿದೆ ಗಾಯ ಕಲೆಯ ಬಗ್ಗೆ. ನಾನು ಕೇಳಿಯೇ ಇರದದ್ದನ್ನು ಹೇಳಿದೆ. ಸೊಗಸಾಗಿತ್ತು ನಿಜ. ಕಲೆ ಮಾಯದು, ಹಾಗೆಂದು ಕಲೆ ನೋವು ಮಾಡದು. ಹಾ, ಅದನ್ನು ನೋಡ್ದಾಗ ನೆನಪಾಗೋದು ಸತ್ಯ, ಅದು ನೋವು ಮಾಡೋದು. ಆದರೆ ನಾವು ಅದೆಷ್ಟು ಕಲೆಗಳನ್ನು ನೋಡಿ ನೆನೆಸ್ಕೊಂಡು ದಿನವೂ ಅಳ್ತೇವೆ. ದಿನವೂ ಕಾಲಕಾಲ ಅತ್ತೆವೆಂದರೆ ಎಷ್ಟು ಕಾಲ ಅಳಬಲ್ಲೆವು? ಎಂದೋ ಒಂದು ದಿನ ಕಲೆ ದುಃಖ ತರುವ ಸಾಮರ್ಥ್ಯವನ್ನು ಕಳೆದುಕೊಂಡು ಬಿಡುವುದು ಮರಿ. ಒಂದು ದಿನ ಕಲೆ ನೆನಪಿನ ಬುತ್ತಿಯಾಗಿ ಕಾಣುವ ಬದಲು ಬರೀ ಕಲೆಯಾಗಿಯಷ್ಟೇ ತೋರುತ್ತೆ. ಅದು ತರುವ ನೆನಪುಗಳು ಬರೀ ಘಟನೆಗಳಾಗಿ ಕಾಣುತ್ತೆ. ಆ ಒಂದು ದಿನಕ್ಕಾಗಿ ಬದುಕಬೇಕಿದೆ. ಅದೇಕೋ ಅವಳು ಮೌನವಾದಳು. ಮತ್ತೆ ಮಾತನಾಡಿದಳು. ನನ್ನನ್ನು ಬದುಕೋದಕ್ಕೆ ಪ್ರೇರೇಪಿಸ್ತಿದ್ಯಾ ಅಜ್ಜಿ? ನನ್ನನ್ನು ಪ್ರೀತಿಸಿದವರಿಗೆ ನಾನು ಬೇಡವಾದೆ. ನೀನು ಹೇಳು, ನಿನಗೇಕೆ ನನ್ನ ಬದುಕು ಇಷ್ಟು ಅಮೂಲ್ಯ ಅನ್ಸುತ್ತೆ? ಅಜ್ಜಿ ಸ್ಪಷ್ಟಪಡಿಸಿತು. ನೀನು ನಿನ್ನ ಪೋಷಕರ ಬಗ್ಗೆ ಹೇಳ್ತಾ ಇರುವೆಯಾದರೆ ಅವರು ನಿನ್ನನ್ನ ಅವರಿಗೆ ತಿಳಿದಂತೆ ಪ್ರೀತಿಸಿದ್ರು. ನಿನಗೆ ಬೇಕಾದಂತೆ ಪ್ರೀತಿಸಲು ಆಗಿಲ್ಲದಿರಬಹುದು ಅಥವಾ ತಿಳಿದಿಲ್ಲದಿರಬಹುದು. ಆದರೆ ಅದನ್ನ ನೀನು ಪ್ರೀತಿಯೇ ಅಲ್ಲ ಎನ್ನೋದಕ್ಕೆ ಸಾಧ್ಯ ಇಲ್ಲ.
ಇನ್ನು ನೀನು ಪ್ರೀತಿಸಿದವನ ಬಗ್ಗೆ ಹೇಳುವಿಯಾದರೆ ಅವನು ನಿನ್ನ ಪ್ರೀತಿಯಲ್ಲಿ ತನ್ನನ್ನೇ ತಾನು ಪ್ರೀತಿಸಿಕೊಂಡ. ಅಂದು ಅವನಿಗೆ ನಿನ್ನನ್ನು ಪ್ರೀತಿಸುವುದು ಸುಖಕರವಾಗಿತ್ತು, ಇಂದು ಇನ್ನೊಬ್ಬಳನ್ನ ಪ್ರೀತಿಸುವುದು ಸುಖಕರವಾಗಿದೆ. ಅವನು ಒಳ್ಳೆಯವನೋ ಅಲ್ವೋ ಎಂಬ ತರ್ಕ ಬರೀ ನಿನ್ನ ಪಾಲಿಗೆ ನೋವನ್ನಷ್ಟೇ ಸೃಷ್ಟಿಸುವುದು. ನಿನ್ನ ತೊಂದರೆ ಏನೆಂದರೆ ನಿನ್ನ ಬದುಕಿನ ಮೌಲ್ಯವನ್ನ ನೀನು ಅವರಿವರ ದೃಷ್ಟಿಯಲ್ಲಿಯೇ ಕಂಡುಕೊಂಡೆ. ಈಗ ಕುಗ್ಗಿ ಮುರುಟಿದ ಮೇಲೆ ನಿನ್ನಾತ್ಮ ರೋಧಿಸ್ತಿದೆ. ಅದನ್ನು ರೋಧಿಸಲು ಬಿಟ್ಟು ಬಿಡು. ಅದು ತನ್ನ ಮೌಲ್ಯ ಉದ್ದೇಶಗಳನ್ನ ತಾನೇ ಕಂಡುಕೊಳ್ಳುವುದು. ಅದಕ್ಕೆ ದೇಹವನ್ನೇಕೆ ಶಿಕ್ಷಿಸುವೆ? ಪ್ರೀತಿ ಸ್ವಾರ್ಥವೂ ಆಗಬಲ್ಲದು, ನಿಸ್ವಾರ್ಥವೂ ಆಗಬಲ್ಲದು. ನಾವು ಕಂಡಂತೆ ಅಲ್ವೇ? ನನ್ನ ನಿನ್ನ ಪ್ರೀತಿ ಎಂದುಕೊಂಡಾಗ ಇಬ್ಬರ ನಡುವೆ ಪ್ರೀತಿ ಸಿಲುಕುತ್ತೆ. ಎಲ್ಲರೂ ಪ್ರೀತಿ ಪಾತ್ರರು ಎಂದುಕೊಂಡಾಗ ಎಲ್ಲರ ಅಭ್ಯುದಯವನ್ನ ಮನಸ್ಸು ಬೇಡುತ್ತೆ. ಹಾಗೆಂದಾಗ ನೀನು ನನ್ನ ಪ್ರೀತಿ ಪಾತ್ರಳೇ ಅಲ್ವೇ? ಪ್ರೀತಿ ಪಾತ್ರರು ಎಂದಿಗೂ ಅಮೂಲ್ಯವೇ. ಅದಕ್ಕೆ ನೀನು ನನಗೆ ಅಮೂಲ್ಯ. ಅವಳ ಮನ ಒಳಮುಖವಾಗಿ ಹರಿದಾಡಿತು. ಪ್ರೀತಿ ಪಾತ್ರರು ಎಂದಾಕ್ಷಣ ಅವಳ ಹೆತ್ತವರು, ಸ್ನೇಹಿತರು, ಅವಳ ಏಳಿಗೆಗಾಗಿ ಹರಸಿದವರು ಹಾಗೆ ಸ್ಮೃತಿಪಟಲದಲ್ಲಿ ಸುಳಿದು ಹೋದರು. ಅವರೆಲ್ಲರೂ ತನ್ನನ್ನು ದ್ವೇಷಿಸುತ್ತಿದ್ದಾರೆ ಎಂದುಕೊಂಡಿದ್ದವಳ ಮನದಲ್ಲಿ ಅವೇ ಮುಖಗಳು ಹೆಚ್ಚು ಹೊತ್ತು ಉಳಿದವು. ಮತ್ತಷ್ಟು ಕಣ್ಣು ತೇವವಾಯಿತು. ತನ್ನ ಆಟದಲ್ಲಿ ಮಗ್ನಳಾಗಿದ್ದ ಪುಟ್ಟ ಹುಡುಗಿ ಅಲ್ಲಿಂದಲೇ ಕೂಗಿದಳು, ಅಜ್ಜಿ! ಅಜ್ಜಿಯ ಗಮನ ತನ್ನತ್ತಲೇ ಇದೆ ಎಂದು ಖಾತ್ರಿಪಡಿಸಿಕೊಂಡು ಅಸ್ತವ್ಯಸ್ತವಾಗಿ ನಿಂತಿದ್ದ ಅವಳ ಕಾರನ್ನು ಪ್ರೀತಿಯಿಂದ ನೇವರಿಸುತ್ತಾ ಕೂಗಿದಳು, ಅಜ್ಜಿ, ಇಲ್ನೋಡು ಅಕ್ಕನ ಕಾರು. ಈ ಅಕ್ಕ ಈ ದೊಡ್ಡ ಕಾರು ಓಡಿಸ್ತಾರ ಗೊತ್ತಾ? ದೊಡ್ಡೋಳಾದ್ಮೇಲೆ ನಾನು ದೊಡ್ಡ ಕಾರ್ ತಂದು ನಿನ್ನನ್ನು ಹಿಂಗೆ ಸುತ್ತಾಡ್ಸುವೆ. ಅಜ್ಜಿ ನಗುತ್ತಾ ಪುಟ್ಟ ಹುಡುಗಿಯ ಕನಸುಗಳನ್ನ ಪ್ರೋತ್ಸಾಹಿಸಿತು. ಅವಳಿಗೆ ಆ ಪುಟ್ಟ ಮಗು ಕಿವಿಯಲ್ಲಿ ಗುನುಗಿದ್ದು ನೆನಪಾಯಿತು. ಅಕ್ಕ, ನಿಂಗೆ ತುಂಬಾ ಧೈರ್ಯ. ಒಮ್ಮೆ ನನ್ನಂತೆ ಆಗಬೇಕೆನ್ನುವ ಈ ಪುಟ್ಟ ಹುಡುಗಿಗೆ ನಾನು ಸತ್ತು ಉದಾಹರಣೆಯಾಗಬೇಕಾ ಎನಿಸಿದರೆ ಮತ್ತೊಮ್ಮೆ ಅಜ್ಜಿಯ ಮಾತುಗಳು ಕಾಡಿದವು. ಇದರ ಹಿಂದೆ ಬಿಡದಂತೆ ಮನದ ನಕಾರಾತ್ಮಕ ಯೋಚನೆಗಳೂ ಬಾಧಿಸತೊಡಗಿದವು. ಕೆಲಕಾಲ ಯಾರೂ ಮಾತನಾಡಲಿಲ್ಲ. ಅವಳು ದೂರದಲ್ಲಿ ಚಿಕ್ಕ ಚಿಕ್ಕ ಆಟಗಳನ್ನಾಡುತ್ತಾ ದೊಡ್ಡ ದೊಡ್ಡ ಕನಸು ಕಾಣುತ್ತಿದ್ದ ಹುಡುಗಿಯನ್ನು ನೋಡುತ್ತಾ ನೆನಪುಗಳ ಚಿಂತನೆಯ ಸುಳಿಯಲ್ಲಿ ಸಿಲುಕಿ ಒದ್ದಾಡಿದಳು. ಯಾಂತ್ರಿಕವಾಗಿ ಕೇಳಿದಳು, ನನ್ನ ನಿರ್ಧಾರ ಬದಲಿಸುವೆನೆಂದು ನಿನಗೆ ಅನಿಸುವುದೇ ಅಜ್ಜಿ? ಅಜ್ಜಿ ಮೆಲುದನಿಯಲ್ಲಿ ಅವಳಂತೆ ತಾನೂ ಮಗುವನ್ನೇ ನೋಡುತ್ತಾ ನುಡಿಯಿತು. ಆ ಪುಟ್ಟ ಮಗುವಿಗೆ ನಿನ್ನಂತಾಗೋದೇ ಕನಸು. ನನಗೆ ನಿನ್ನ ಯೌವನವೇ ಕನಸು. ನಿನಗೋ ಎಲ್ಲವುದರಿಂದ ಮುಕ್ತವಾಗುವುದರ ಕನಸು. ಯಾರು ಯಾರ ಬದುಕನ್ನು ನಿರ್ಧರಿಸಲಾರರು ಮಗಳೇ. ನಾನು ನಿನಗೆ ಇಷ್ಟೆಲ್ಲ ಹೇಳಬಲ್ಲನೆ ಹೊರತು ನಿನ್ನನ್ನು ತಡೆಯಲಾರೆ. ಜೀವನ ಹಂತ ಹಂತವಾಗಿ ಸಾಗುವುದು. ದೊಡ್ಡವಳಾಗಿ ಏನೋ ಆಗಿಬಿಡಲು ಬಾಲ್ಯ ಕನಸಿದಂತೆಯೇ ಸುಂದರವಾದ ಬದುಕು ಕಟ್ಟಿಕೊಳ್ಳಲು ಯೌವನವೂ ಕನಸುವುದು. ನಮ್ಮ ಬಾಲ್ಯದ ಎಲ್ಲ ಕನಸುಗಳನ್ನ ನನಸು ಮಾಡಿಕೊಳ್ಳದೆಯೋ ನಾವು ಹೇಗೆ ಬಾಲ್ಯದ ಕನಸುಗಳನ್ನ ಮೆಲುಕು ಹಾಕುತ್ತಾ ಸಂತೋಷಿಸಬಲ್ಲೆವೋ ಹಾಗೆ ಯೌವನದ ನಿರೀಕ್ಷೆಗಳ ನೆನಪುಗಳು ಒಮ್ಮೆ ಇಂತಹುದೇ ಮುದ ನೀಡುತ್ತವೆ. ಆದರೆ ಹಾಗಾಗಲು ಜೀವನ ಬಹಳ ಮುಂದೆ ಹೋಗಿರಬೇಕು ಮಗು, ಬಹಳ ಮುಂದೆ. ನಿನ್ನೊಳಗಿನ ವೇದನೆ, ನೋವು ಯಾವುದೂ ಅರ್ಥಹೀನವಲ್ಲ. ಅವೆಲ್ಲವೂ ಬದುಕಿನ ಹಂತಗಳು. ಅನುಭವಿಸಿ ಕಲಿಯುತ್ತೀಯೋ, ಅನುಭವದಿಂದಲೇ ಓಡಿ ಹೋಗುತ್ತೀಯೋ ನಿನಗೇ ಬಿಟ್ಟಿದ್ದು.
ಕೋಪ ಆಕ್ರೋಶಗಳಲ್ಲಿ ತೆಗೆದುಕೊಳ್ಳುವ ನಿರ್ಣಯಗಳನ್ನು ಜಾರಿ ಮಾಡುವ ಸಮಯದಲ್ಲಿ ಸ್ವಲ್ಪವೇ ತಡವಾದರೂ ಅದು ನಮ್ಮ ನಿರ್ಧಾರವನ್ನ, ಬದುಕಿನ ದಿಕ್ಕನ್ನೇ ಬದಲಿಸಿಬಿಡಬಲ್ಲದು. ಆ ಅಲ್ಪ ಕಾಲವನ್ನು ಪುಟ್ಟ ಹುಡುಗಿ ಅವಳ ಕೈ ಹಿಡಿದೆಳೆದು ಅವಳಿಗೆ ಕರುಣಿಸಿದ್ದಳು. ಅಜ್ಜಿ ಪ್ರಯಾಸದಿಂದ ಮೇಲೆದ್ದಿತು. ದೂರದಲ್ಲಿ ಅಡ್ಡಾಡುತ್ತಿದ್ದ ಪುಟ್ಟ ಹುಡುಗಿ ಓಡೋಡಿ ಬಂದು ಅಜ್ಜಿಯ ಬಳಿ ನಿಂತಿತು. ಅವಳನ್ನು ನೋಡಿ ನಗುತ್ತಾ, ಅಕ್ಕ, ಕಾರು ಓಡಿಸುವೆಲ್ಲ, ಎಷ್ಟು ಧೈರ್ಯ ಅಲ್ವಾ ನಿಂಗೆ ಎಂದೊಂದು ಅಜ್ಜಿಯ ಸುತ್ತ ಕುಣಿದಾಡಿತು. ಅವಳು ನಕ್ಕಳು. ಧೈರ್ಯ ಎಂಬ ಪದ ಅವಳ ಮನದೊಳಗೆ ಏನೋ ಒಂದು ಆಶಾಭಾವನೆಯನ್ನು ತೂರಿಬಿಟ್ಟಂತಾಯಿತು. ಅಜ್ಜಿ ಇವಳೊಳಗಿನ ಭಾವವ ಗ್ರಹಿಸಿದಂತೆ ನಗುತ್ತಾ ನುಡಿದಳು. ಹಾ, ಇದೊಂದು ಹತ್ಯೆಯಾಗಲೇಬೇಕಿದೆ. ನಿನ್ನ ಆತ್ಮದಲ್ಲ, ನಿನ್ನ ಆತ್ಮವನ್ನು ಕಾಡಿರುವ ಭ್ರಮೆಗಳ, ಭಯಗಳ ಹತ್ಯೆ, ಮನಸ್ಸಿನ ಅಸಹಾಯಕತೆಯ ಹತ್ಯೆ ಮಾಡಿಬಿಡು. ಮನಸ್ಸಿನ ಕಣಿವೆಯೊಳಗೆ ನಿನ್ನ ದೌರ್ಬಲ್ಯವ ನೂಕಿಬಿಡು. ಹಾಗೆಂದು ಅದರೊಡನೆ ಬದುಕಿನ ಮಧುರತೆಯನ್ನು ಕೊಂದುಕೊಳ್ಳುವುದಲ್ಲ, ಮಾಧುರ್ಯದೊಂದಿಗೆ ಬೆಸೆದುಕೊಂಡಿರುವ ನಮ್ಮ ಅಭದ್ರತೆಯ ಆರ್ಭಟವನ್ನು ತಣ್ಣಗೆ ಮಾಡುವುದು. ಅವಳು ನಕ್ಕು ಹೂಗುಟ್ಟಿದಳು. ನಡುವೆ ಅದೇಕೆ ಹಾಗೆ ನೋಡಬೇಕೆನಿಸಿತೋ ಆ ಪುಟ್ಟ ಮಗುವಿನ ಮುಖವನ್ನು ನಿಟ್ಟಿಸಿದಳು. ಅದರ ಮುಖದಲ್ಲಿ ಅವಳಿಗೆ ತಾನು ಕಳೆದುಕೊಂಡ ಬಾಲ್ಯವೇ ಕಾಣಿಸಿತು. ದಿಢೀರನೆ ಆಟಿಕೆ, ಧಿರಿಸು ಎಲ್ಲವೂ ತನ್ನದೇ ಎನಿಸಿತು. ನೆನಪಿನಲ್ಲಿ ಮರೆಯಾಗುತ್ತಿದ್ದ ಆ ಮುಖ ತನ್ನದೇ, ಆ ಪುಟ್ಟ ಹುಡುಗಿ ತಾನೇ ಎನಿಸಿಬಿಟ್ಟಿತು. ಮತ್ತೆ ಹಾಗೆ ಅಜ್ಜಿಯನ್ನು ನೋಡಿದಳು. ಅಜ್ಜಿಯ ಮುಖದ ಸುಕ್ಕುಗಳ ಅಡಿಯಲ್ಲಿ ಕಳೆದು ಹೋದ ಯೌವನ ತನ್ನದೇ ಅನಿಸಿತು. ಅಜ್ಜಿಯ ಯೌವನದ ನೆನಪು ನಾನೇ. ಹೌದು, ಅಜ್ಜಿ ತನ್ನದೇ ಭವಿಷ್ಯ, ಆ ಪುಟ್ಟ ಹುಡುಗಿ ತನ್ನದೇ ಬಾಲ್ಯ. ಆ ಕ್ಷಣದಲ್ಲಿ ಅವರಿಬ್ಬರೂ ತಾನೇ ಎನಿಸಿಬಿಟ್ಟರು. ಅವಳ ಮನಸ್ಸು ಎಂದೂ ಹೊದ್ದುಕೊಂಡಿರದ ಶಾಂತತೆಯನ್ನು ಹೊದ್ದುಕೊಂಡಿತು. ದೂರದಲ್ಲಿದ್ದ ಕಣಿವೆಯನ್ನು ನೋಡಿದಳು. ಕಪ್ಪಿಟ್ಟು ಸಾವಿಗೆ ದಾಕಾರ ಪಡುತ್ತಿದ್ದ ಕಣಿವೆಯು ಅವಳ ಮನದಂತೆಯೇ ಪ್ರಶಾಂತವಾಗಿ ಕಾಣಿಸಿತು. ನೋವು ವೇದನೆಗಳು ಥಟ್ಟನೆ ಮಾಯವಾಗದಿದ್ದರೂ ಸಾಗುತ್ತಾ ಮಾಗುತ್ತಾ ಬದುಕು ಮರಳಿ ನಳನಳಿಸುವುದು ಸಾಧ್ಯವಿದೆ ಎನಿಸಿತು. ಮನಸ್ಸು ತಣ್ಣಗಾಗಿತ್ತು. ಸುತ್ತಲಿನದೆಲ್ಲ ಹಸಿರಾಯಿತು.
ಇದುವರೆಗೆ ಹಾಸನದ ಮನಃಶಾಸ್ತ್ರಜ್ಞೆ ಸುಷ್ಮಾ ಎನ್ ಇವರಿಂದ ಸಣ್ಣ ಕಥೆ ಆವರ್ತ ಕೇಳಿದಿರಿ. ಇದುವರೆಗೆ ವನಿತಾ ವಿಹಾರ ಪ್ರಸಾರವಾಯಿತು. ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.